ಕೋಲಾರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಮಲ್ಲೇಶ್ ಬಾಬು ಪರ ಮೈತ್ರಿ ಪಕ್ಷದ ನಾಯಕರು ಬಿರುಸಿನ ಪ್ರಚಾರ ನಡೆಸುತ್ತಿದ್ದಾರೆ. ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಲ್ಲಿ ನಡೆದ bjp jds ಕಾರ್ಯಕರ್ತರ ಸಮಾವೇಶದಲ್ಲಿ ನರೇಂದ್ರ modi ಅವರನ್ನು ಮತ್ತೊಮ್ಮೆ ಪ್ರಧಾನಿ ಮಾಡುವಂತೆ ಸ್ಥಳೀಯ ನಾಯಕರು ಮತಯಾಚಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಚಿಂತಾಮಣಿ ಕ್ಷೇತ್ರದ bjp ಮುಖಂಡ ದೇವನಹಳ್ಳಿ ಗೋಪಿ, siddaramaiah ಸುಳ್ಳು ಹೇಳಿ ಸರ್ಕಾರ ನಡೆಸುತ್ತಿದ್ದಾರೆ. ಗ್ಯಾರಂಟಿಗಳನ್ನು ತಂದು ಅತ್ತೆ ಸೊಸೆಯರ ಜಗಳ ತಂದಿದ್ದಾರೆ. congress ಸರ್ಕಾರ ಸಾಲ ಮಾಡಿ ಬಿಟ್ಟಿ ಭಾಗ್ಯಗಳನ್ನು ಕೊಟ್ಟು ಜನರನ್ನು ಹಾಳು ಮಾಡುತ್ತಿದ್ದಾರೆ. ಆದರೆ modi ಯಾವುದೇ ಜಾತಿ ಧರ್ಮ ಎನ್ನದೆ ಎಲ್ಲರಿಗೂ ಹಲವಾರು ಯೋಜನೆಗಳನ್ನು ಕೊಟ್ಟಿದ್ದಾರೆ. ಈ ಚುನಾವಣೆ ನಂತರ congress ಸರ್ಕಾರ ಬೀಳುತ್ತೆ ಎಂದರು.
40 ಸೀಟ್ ಆಗಿದೆ. ದೇಶದಲ್ಲಿ congress ಉಳಿದಿಲ್ಲ. ಆದ್ರೆ ಈ ಬಾರಿ ಮೊನ್ನೆ ಎಲೆಕ್ಷನ್ ಆಗಿತ್ತು, congress ಮಕ್ಮಲ್ ಟೋಪಿ ಹಾಕಿದೆ. ಬರೀ 5 ಗ್ಯಾರಂಟಿ ತೋರಿಸ್ಬಿಟ್ಟು ಮಕ್ಮಲ್ ಟೋಪಿ ಹಾಕಿದೆ. ತಮ್ಗೆಲ್ಲ ಆಲ್ರೆಡಿ ಗೊತ್ತಿದೆ. modiji 10 ವರ್ಷ ಏನು ಕಾರ್ಯಕ್ರಮ ಕೊಟ್ಟಿರ್ತಾರೆ, ಮುನ್ಷಾಮಣ್ಣವರು ಕೊಟ್ಟರೆ ಟ್ರೈನ್ ಹೇಳ್ದಂಗೆ ಹೇಳ್ತಾರೆ. ಒಂದ್ ದಿವಸ ಅಲ್ಲ, ಅಷ್ಟೊಂದು ಕಾರ್ಯಕ್ರಮಗಳು modiji ಕೊಟ್ಟಿದ್ದಾರೆ. ಏನು ಐದೇ ನೋಡಿ, 100 150 ಗ್ಯಾರಂಟಿ ಅಂತ ಮ್ಯಾನಿಫೆಸ್ಟೋ ಮಾಡ್ತಾರೆ. bjp ಆಗಲಿ, jds ಆಗಲಿ, congress ಆಗಲಿ ಎಲೆಕ್ಷನ್ ಹೋಗ್ಬೇಕಾದ್ರೆ. ಅದೇ ನಿಟ್ಟಿನಲ್ಲಿ modiji ಕೂಡ ಅವರು ಮ್ಯಾನಿಫೆಸ್ಟೋ ಕೊಟ್ಟಿರ್ತಕ್ಕಂಥದ್ದು ಎಲ್ಲಾನು ಮಾಡಿದ್ದಾರೆ. modi ಅಂದ್ರೆ ಗ್ಯಾರಂಟಿ ಇವತ್ತು. ಆದ್ರೆ congress ಅವರು ಮೊನ್ನೆ ಎಲೆಕ್ಷನ್ ಅಲ್ಲಿ 5 ಗ್ಯಾರಂಟಿ ಪಾಂಪ್ಲೆಟ್ ಹೊಡೆದ್ಬಿಟ್ಟು ಮಕ್ಮಲ್ ಟೋಪಿ ಹಾಕಿ ಅದು ಕೂಡ ಇನ್ನೂ ಕೊಟ್ಟಿಲ್ಲ. ನಾವು ಇವತ್ತು ಯಾವಾಗ ಗೊತ್ತಾಗಿದೆ congress ಯಾವ ಮಟ್ಟಕ್ಕೆ ಓಟ್ಗೋಸ್ಕರ ಜಾತಿ ತರುತ್ತೆ, ಅಂಬೇಡ್ಕರ್ ಅವರ ಬಗ್ಗೆ ಮಾತಾಡುತ್ತೆ. ಅಂಬೇಡ್ಕರ್ ಮಾತಾಡೋದಕ್ಕೆ ಅವ್ರಿಗೆ ನೈತಿಕತೆನೇ ಇಲ್ಲ. modiji ಅವರು ಕೊಟ್ಟಿರ್ತಕ್ಕಂಥ ಏನು ಅಂಬೇಡ್ಕರ್ ಅವ್ರ ಗೌರವ 5% congress ಅವರು ಕೊಟ್ಟಿಲ್ಲ. ಅವ್ರಿಗೆ ನೈತಿಕತೆ ಇಲ್ಲ ಅಂಬೇಡ್ಕರ್ ಅವರ ಜೊತೆ ಮಾತಾಡೋದಕ್ಕೆ. ಆ ನಿಟ್ಟಿನಲ್ಲಿ ನಾವಿವತ್ತು ಏನ್ ಮಕ್ಮಲ್ ಟೋಪಿ ಹಾಕಿದರೆ ಆ ತರ ಮತ್ತೆ ಮಕ್ಮಲ್ ಟೋಪಿ ಹಾಕ್ಸ್ಕೊಂದಿರ ಮತ್ತೊಮ್ಮೆ modi ಅಂತಕ್ಕಂಥದ್ದು ಪ್ರಪಂಚನೇ ಹೇಳ್ತಾ ಇದೆ. ಯಾಕೆ modi ಅಂತಕ್ಕಂಥ ಪ್ರಪಂಚ ಹೇಳ್ತಾ ಇದೆ. ಈ ಬಾರಿ jds ಮತ್ತು bjp ಮೈತ್ರಿ ಆಗಿರ್ತಕ್ಕಂಥದ್ದು ಒಂದೇ ಉದ್ದೇಶ, 400 ಸೀಟ್ ಮೇಲೆ ಗೆಲ್ಲಿಸಿ modiji ಅವರನ್ನ ಮತ್ತೆ ಪ್ರಧಾನಮಂತ್ರಿ ಮಾಡ್ಬೇಕು ಅಂತ ಹೇಳಿ ಕರ್ನಾಟಕದಲ್ಲಿ 3 ಸೀಟು jds ತಗೊಂಡಿದೆ, ಇನ್ನು 25 ಸೀಟು bjp ಇದೆ. 100ಕ್ಕೆ 100 ಭಾಗ 28 ಸೀಟು ಗೆಲ್ತೇವೆ. congress ಒಂದೇ ಗೆದ್ದಿತ್ತು, ಈ ಬಾರಿ ಅದು ಗೆಲ್ಲಲ್ಲ. ದಯಮಾಡಿ ತಾವು ಎಲ್ಲ ಈಗೇನು ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಎಲ್ಲರೂ ಒಟ್ಟಾಗಿ ಎರಡೂ ಪಾರ್ಟಿಯಲ್ಲಿ ನಮಗೆ ಭಿನ್ನಾಭಿಪ್ರಾಯ ಊರುಗಳಲ್ಲಿ ಇರ್ತದೆ. jds.
ಇದೇ ವೇಳೆ ಮಾತನಾಡಿದ ಮುಳಬಾಗಿಲು ಶಾಸಕ ಸಮೃದ್ಧಿ ಮಂಜುನಾಥ್, ಈಗ ದೇಶದಲ್ಲಿ modi ಬೇಕೋ ಬೇಡ್ವೋ ಎಂಬ ತೀರ್ಮಾನವನ್ನು ನಾವು ಮಾಡಬೇಕಾಗಿದೆ. ನಾನು ಚಿಂತಾಮಣಿ ಮಾಜಿ ಶಾಸಕ ಕೃಷ್ಣಾರೆಡ್ಡಿ ಅವರನ್ನು ನೋಡಿ, ಅವರ ಫಲಿತಾಂಶ ನೋಡಿ ನನಗೆ ಕಣ್ಣೀರು ಬಂತು. ದೇವೇಗೌಡರು ಒಂದು ಕಾಲದಲ್ಲಿ modi ಅವರ ವಿರೋಧಿಗಳಾಗಿದ್ರು, ಆದರೆ ಈಗ modi ಅವರ ಪರವಾಗಿದ್ದಾರೆ ಎಂದರೆ modi ದೇಶ ಸೇವೆ ನೋಡಿ, ನೀವು ಮಲ್ಲೇಶ್ ಬಾಬು ನೋಡಿ ಅಲ್ಲ, ಸ್ಥಳೀಯ ಮಾಜಿ ಶಾಸಕ ಕೃಷ್ಣಾರೆಡ್ಡಿ ಅವರನ್ನು ನೋಡಿ ಮತ ನೀಡಬೇಕು ಎಂದು ಮತಯಾಚಿಸಿದರು.
ಪೈರು ಪ್ರಾಣ ಒಬ್ಬ MP Muniswamy, SP.
ಹೆಸರು ಟಿಕೆಟ್ ಇಲ್ಲ ಅವರು ಅಪ್ಪಿದ ನಾಗಂಡ ಆಗ್ಬಿಡೋದು. ಮತ್ತೆಲ್ಲರೂ ಕೊಯ್ ಬೇಡ ಬೇಡ, ಏನ್ ಬೇಡ ಬೇಡ. ನಾನು ಸಾಮಾನ್ಯ ಕಾರ್ಯಕರ್ತ ಅಷ್ಟೇ, ನಾನು jds ಕಾರ್ಯಕರ್ತ. ಇವತ್ತು ನಾನು ಬಂದಿದ ತಕ್ಷಣ ಎಂಟ್ರಿ ಆದ. ಇವತ್ತು ನೀವು ಎಷ್ಟು ಜನ ಕೂತಿದ್ದೀರಿ, ಎರಡರ ಜನ ಆಚೆ ನಿಂತರು. ಇವತ್ತು ನಾನು ಹೇಳಿದೆ ಇಷ್ಟರ ಈ ಒಂದು ಕಾಳಜಿ ಮೋಸ್ಟ್ಲಿ ಒಂದೇ ಪ್ರಶ್ನೆ ನಿಮಗೆ, ನಾನು ಡೈರೆಕ್ಟ್ ಪ್ರಶ್ನೆ ಬಂದ್ಬಿಡ್ತೀನಿ. ನಮ್ಮಲ್ಲಿ ಎರಡಿದೆ, modi ಪರ, modi ವಿರೋಧ. ಇವತ್ತು ನಾವೆಲ್ಲ ಯೋಚನೆ ಮಾಡ್ಬೇಕಂತ ಒಂದು ದಿವಸ ಬಂದಿದೆ. modi ಬೇಕೋ ಬೇಡವೋ, modi ಬೇಕೋ ಬೇಡವೋ? ಆಸೆ ಬೇಡ ಅಂತಾರೆ ಕೆಲವರು. ನಾವು ಇವತ್ತು ಹೇಳ್ತೀನಿ, modi ಪರ ವಿರೋಧ. ಇಡೀ ಭಾರತ ದೇಶದಲ್ಲಿ ಇವತ್ತು ಚುನಾವಣೆ ನಡೀತದೆ. ಮಲ್ಲೇಶ್ ಬಾಬುಗಲ್ಲ, ಕೃಷ್ಣಾರೆಡ್ಡಿ ಅವ್ರಿಗಲ್ಲ, ನನಗಲ್ಲ, modi ಅವ್ರಿಗೋಸ್ಕರ. ಈ modi ನಮಗೆ ಬೇಕೋ ಬೇಡವೋ ತೀರ್ಮಾನ ಮಾಡ್ಬೇಕಂತ ದಿವಸ ಇವತ್ತು ನಮಗೆ ಬರ್ತಾರೆ. ಇವತ್ತು ಸಾಕಷ್ಟು ಜನ ನಮ್ಮ ಬಗ್ಗೆ ಮಾತಾಡ್ತಾರೆ. ಏನಂತಂದ್ರೆ, ಸಮೃದ್ಧಿ ಒಂದೇ congress ಮೊಗಲ್ ಕಾಲ ತಿನ್ನೇಶ ಎಲ್ಲ ಕಡೆ ಅವರು ಇಬ್ರು ತಿಂತಾವನು, ಇಬ್ರು ಅದೇ ತಿಂತಾವನು. ಬಹುಶಃ ಇವರ congress ನಾವು ಅವರು ನಿಂತೆ అంటే మొగలు నింటే మీరు నిలబెడతారు. మీరు కోలార్ ఎవరో నిలబెడతాడు. పాప ఎవరో అక్కడి నుంచే తోడుకొచ్చిన.